ಮಳೆಗಾಲ ಶುರು ಆಯ್ತು ಅಂದ್ರೆ ನಮ್ ಸಕಲೇಶ್ಪುರ ಸೈಡು, ಆನ್ಬಾಳ್ ಸೈಡು, ಮೂಡ್ಗೆರೆ ಸೈಡು ಎಲ್ಲಾ ಕಡೆಗೂ ಟೂರಿಸ್ಟ್ ಗಳು ಬರೋದು ಜಾಸ್ತಿ ಆಗೋಗಿರುತ್ತೆ. ಬಂದ್ಮೇಲೆ ಸುತ್ತಾಡಿ ತಿರ್ಗಾಡಿ ಎಲ್ಲಾ ಕಡೆ ಹೋಗಿ ಫುಲ್ ಟೈರ್ಡ್ ಆಗಿ ಹೊಟ್ಟೆ ಹಸುವಂತೂ ಹಾಗೆ ಆಗುತ್ತೆ. ಅವಾಗ್ಲೇ ಶುರು ಆಗೋದು ನಮ್ಗೆ ಕನ್ಫ್ಯೂಷನ್ಸ್, ಎಲ್ಲೋಗ್ ತಿನ್ನೋದು, ಎಲ್ಲೋಗ್ ಬಿಡೋದು, ಎಲ್ಲಿ ಚೆನ್ನಾಗಿರುತ್ತೆ, ಎಲ್ಲಿ ಹೆಂಗಿರುತ್ತೋ ಏನು ಅಂತ ನಮಗೆ ಫುಲ್ ಟೆನ್ಷನ್ ನೂರಾರು ಬಂದ್ಬಿಡುತ್ತೆ. ಅಂತ ಕನ್ಫ್ಯೂಷನ್ಸ್ ನ ಕ್ಲಿಯರ್ ಮಾಡೋಕೆ ನಾನ್ ಇವಾಗ ಬಂದಿರೋದು. ವಿಡಿಯೋ ನೋಡ್ತಿರೋರಿಗೆ ನಮಸ್ಕಾರ, ಫಾಲೋ ಮಾಡೋರಿಗೆ ಡಬಲ್ ನಮಸ್ಕಾರ. ಆನ್ಬಳಿಂದ ಸಕಲೇಶ್ಪುರ ರೋಡಲ್ಲಿ ಸ್ವಲ್ಪ ಮುಂದೆ ಬಂದು ಲೆಫ್ಟ್ ನೋಡಿದ್ರೆ ಅಲ್ಲಿ ನಮಗೆ ಕಾಣೋದೆ ಮಲ್ನಾಡ್ ಹಳ್ಳಿಮನೆ ರೇಷ್ಟೊರೆಂಟ್. ಚಳಿಲಿ ಹೋಟೆಲ್ ಹೋಗಿದ್ ನಮ್ಗೆ ನಮ್ ಬ್ರೋ ಕೈಯಾರೆ ಮಾಡಿದ್ ಬ್ಲಾಕ್ ಕಾಫಿನ ಕೊಟ್ರು. ಹೋಟೆಲ್ ಅಲ್ಲಿ ನಾನ್ ವೆಜ್ ಅಂತೂ ಸಖತ್ತಾಗಿರುತ್ತೆ, ಹಂಗಂತ ವೆಜ್ ಕೂಡ ಸೂಪರ್ ಆಗೇ ಇರುತ್ತೆ. ಆದ್ರೂ ನಾನ್ ವೆಜ್ ಪ್ರಿಯರಿಗೆ ಪಕ್ಕಾ ಜಾಗ ಅಂತ ಹೇಳ್ಬೋದು. ಅಡ್ಗೆನೆಲ್ಲ ಸೂಪರ್ ಆಗಿ ಮಾಡ್ತಾ ಕ್ಲೀನಿಂಗ್ ಎಲ್ಲ ಹೈಜಿನಿಕ್ ಆಗಿ ನೋಡ್ಕೋತಾರೆ. ನೀವೇನಾದ್ರೂ ಹೋದ್ರೆ ಅಕ್ಕಿ ರೊಟ್ಟಿ ಮತ್ತೆ ಹೈದರಾಬಾದಿ ಚಿಕನ್ ಅಂತೂ ಮಿಸ್ ಮಾಡ್ಲೇಬೇಡಿ. ಆನ್ಬಾಳ್ ಸೈಡ್ ಅಲ್ಲಿ ಇರೋರು ಅಂಡ್ ಆನ್ಬಾಳ್ ಸೈಡ್ ಹೋಗೋರು ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಿ ಅಂಡ್ ಒಂದ್ಸಲ ಆದ್ರೂ ಟ್ರೈ ಮಾಡಿ. ಯಾಕಂದ್ರೆ ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೆ ಟ್ರೈ ಮಾಡೇ ಮಾಡ್ತೀರಾ. ನೆಕ್ಸ್ಟ್ ಇದೇ ತರ ಒಂದು ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye, see you. Follow ಮಾಡೋದು ಮಾತ್ರ ಮರಿಬೇಡಿ.
ಅವ್ವ ಕಣು.